Hi friends, ಹೇಗಿದ್ದೀರಾ ಎಲ್ಲರೂ? Welcome to Karnataka Kannadiga channel. ನಾವಿವತ್ತು ನಮ್ಮ ಪಪ್ಪಾಗೆ ಒಂದು ಹೊಸ ಮೊಬೈಲ್ ತರಲಿಕ್ಕೆ ಹೊಂಟಿದ್ದೇವೆ. ನಾವು ತಿರುಪತಿ ಮಾರ್ಕೆಟ್ ಅಲ್ಲಿ ತರಬೇಕಂತ ಮಾಡಿದ್ದೀವಿ, ತಿರುಪತಿ ಮೊಬೈಲ್ ಸೆಂಟ್ರಲ್ಲಿ. ಯಾಕಂದರೆ ನಮ್ಮ ಅಪ್ಪದ ಮೊಬೈಲ್ ಇತ್ತು, ನಾನೇ ಲಾಸ್ಟ್ ಟೈಮ್ ಕೊಡಿಸಿದ್ದೆ ಅವ್ರಿಗೆ, ರೆಡ್ಮಿ ತರ್ಟೀನ್ ಸಿ. ಅದು ಕಳ್ತನ ಆಗಿಬಿಟ್ಟಿದೆ ಅದು ನಮ್ಮ ಸವದತ್ತಿ ಯಲ್ಲಮ್ಮ ಗುಡ್ಡದಲ್ಲಿ. ಮೊನ್ನೆ ಮ ಅಮಾವಾಸ್ಯೆಗೆ ಯಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ರು ನಮ್ಮ ಅಪ್ಪಾರು. ಅಲ್ಲಿ ಯಾವನೋ ನನ್ನ ಟೀ ನನ್ನ ಮಗ ಪಾಕೆಟ್ ಕ ಅದು ಕಳುವು ಮಾಡಿಬಿಟ್ಟಿದ್ದಾನೆ ಮೊಬೈಲ್ನ. ಅದು ಎಮ್ ಐ ತರ್ಟೀನ್ ಸಿ. ಹೀಗಾಗಿ ನಮ್ಮ ಅಪ್ಪರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ ಅದು ಕೆಲಸಕ್ಕೆ. ಹೀಗಾಗಿ ಅದಕ್ಕೆ ಅವ್ರಿಗೆ ಹೊಸ ಮೊಬೈಲ್ ತರ್ಲಿಕ್ಕೆ ಹೊಂಟಿದ್ದೀವಿ ನಾವು, ನಮ್ಮ ಫ್ರೆಂಡ್ಸು, ಇವ ನಮ್ಮ ತಮ್ಮ, ಅವ್ರು ನಮ್ಮ ಅಣ್ಣಾರು ಮುಂದೆ ಕುಂತವ್ರು, ಮಂಜು ಅಂತಂದು, ಹಿಂದಿದ್ದವ್ರು ಪಾಂಡು ಅಂತಂದು ನಮ್ಮ ಬ್ರದರ್ ಅವರು, ಇಬ್ಬರು ನಮ್ಮ ಬ್ರದರು, ನಮ್ಮ ಮಾವರು ಎಲ್ಲರೂ ಹೊಂಟೀವಿ. ನಾವೀಗ ಗಣೇಶ್ ಪೇಟೆಯಲ್ಲಿ ಇರುವ ತಿರುಪತಿ ಆಟೋಮೊಬೈಲ್ಸ್ ನಮ್ಮ ಮೊಬೈಲ್ಸಲ್ಲಿ ಹೋಗಿ ಹೋಗಿ ತರ್ಬೇಕಂತ ಮಾಡೇವಿ ಡಿಸೈಡ್. ಯಾಕಂದರೆ ಅಲ್ಲಿ ಒಳ್ಳೆ ಡಿಸ್ಕೌಂಟ್ ಕೊಡ್ತಾರೆ, ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ ಏನಿದ್ರು. ಇದು ನೋಡ್ರಿ, ಅಪೋಸಿಟ್ ಹೋಟೆಲ್ ಆಶ್ರಯ ಆಶ್ರಯ ಅಂತ ಇದೆ, ಅದರ ಅಪೋಸಿಟ್ ಮಾಡಿದ್ದಾರೆ. ಈಗ ಹೊಸದಾಗಿ ಮಾಡಿದ್ದಾರೆ ಇದು ಹೋಟೆಲ್ ಆಶ್ರಯ ಅಂತಂದು. ಕಾಂಪ್ಲೆಕ್ಸ್ ಆಗ್ತಾ ಇದೆ, ಅಲ್ಲೆಲ್ಲ ಮಾಲ್ ಆಗ್ತಿದೆ, ಒಳ್ಳೆ ಟಾಕೀಜು ಇದೆ. ಇದೇ ನೋಡಿ ತಿರುಮಲ ಟೆಲಿವರ್ಲ್ಡ್ಸ್ ಅಂತಂದು ಇದೆ. ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ, ಹೋಗಿ ಒಳ್ಳೆ ಡಿಸ್ಕೌಂಟ್ ಕೊಡ್ತಾರೆ ನಿಮಗೂ. ನಮ್ಮ ಚಾನಲ್ ಹೆಸರು ಹೇಳ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ, ಒಳ್ಳೆ ಡಿಸ್ಕೌಂಟ್ ಕೊಡ್ತಾರೆ. ಅಲ್ಲೆಲ್ಲ ಪರಿಚಯ ಇದ್ದಾರೆ ನಮಗೂ. ನಮ್ಮ ಚಾನಲ್ ಹೆಸರು ತೊಗೊಂಡೋಗಿ ಅಲ್ಲಿ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ನ, ಒಳ್ಳೆ ಡಿಸ್ಕೌಂಟ್ ಕೊಡ್ತಾರೆ. ನೋಡಿ ಹೀಗಿದೆ ಒಳಗೆ ಇದು. ನಮ್ಮ ಬ್ರದರ್ಸಿಗೆ ಆಲ್ರೆಡಿ ನೋಡ್ತಾ ಇದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಬ್ರದರ್ಸ್ ಎಲ್ಲ ನೋಡೋಂಥ ಮೊಬೈಲ್ ಒಳ್ಳೆ ಕ್ವಾಲಿಟಿ ಎಲ್ಲ ಸೆಲೆಕ್ಟ್ ಕಲೆಕ್ಷನ್ಸ್ ಎಲ್ಲ ಸೂಪರ್ ಆಗಿದೆ ಇಲ್ಲಿ. ಎಲ್ಲ ನೋಡಿರಿ, ಸ್ಯಾಮ್ಸಂಗು ನಿಮ್ಗೆ ಯಾವ ಬೇಕು ಮೊಬೈಲ್ ಅವು, ಒನ್ ಪ್ಲಸ್ ಸ್ಯಾಮ್ಸಂಗ್ ಯಾವ ಬೇಕದು ನೋಡಿ. ಫೈವ್ ಜಿ ಇದೆ ಸ್ಯಾಮ್ಸಂಗಿಂದು, A double five, A thirty five ಎಲ್ಲ ಇದ್ದಾವೆ. ಇದು ನೋಡಿ ಅಪೋಸಿಟ್ ಹೋಟೆಲ್ ಆಶ್ರಯ ಇನ್ನಿದೆ, ಇದರ ಅಪೋಸಿಟ್ಟೇ ನಮ್ಮ ತಿರುಮಲ ಟೆಲಿವರ್ಡ್ಸ್ ಅಂತ ಸ್ವಪ್ನ ಬುಕ್ ಸ್ಟಾಲ್ ಐತಿ ಮುಂದೆ. ಇವ್ರು ನೋಡ್ರಿ ನಮ್ಮ ಬ್ರದರ್ ಇವ್ರು.
ಈ ಕಡೆ ಹೋದ್ರೆ ನಮ್ಮದು ಗಣೇಶ್ ಪೇಟೆ ಬರ್ತೈತಿ. ಈ ಬಾಜು ಹೋದ್ರೆ ನಮ್ಮ ನ್ಯಾಷನಲ್ ಮಾರ್ಕೆಟ್. ನಮ್ಮ ಪಪ್ಪಾಗೆ ಟೆಕ್ನೋ ಸ್ಪಾರ್ಕ್ ಟ್ವೆಂಟಿ ತೊಗೊಂಡಿದ್ವಿ ನಾವು. ಒಳ್ಳೆ ಮೊಬೈಲ್, ಒಳ್ಳೆ ಎಲ್ಲ ಫೀಚರ್ಸ್ ಇದೆ. ಫೈವ್ ತೌಸಂಡ್ ಹೀಗಿದೆ ನೋಡಿ ಫ್ರೆಂಡ್ಸ್. ನಮ್ಮ ಪಪ್ಪ ಮೊಬೈಲ್ ನೋಡಿ ಫ್ರೆಂಡ್ಸ್, ಹೇಗಿದೆ ಮೊಬೈಲ್ ಹೇಗಿದೆ ಅಂತ ನಿಮ್ಮ ಕಡೆಗೆ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಿಮ್ಮದು ಮೊಬೈಲ್ ಹೇಗೆ ವರ್ಕ್ ಆಗ್ತಿದೆ ಅಂತಂದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ನಮಗೂ ಸಬ್ಸ್ಕ್ರೈಬ್ ಅಂತೂ ಮಾಡಲಿ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನಮ್ಮದು ವಿಡಿಯೋ ನೋಡ್ತಾ ಇರಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮಗೂ ಸ್ವಲ್ಪ ಮೋಟಿವೇಶನ್ ಸಿಗಲಿ. Okay friends, bye.